ನಮಸ್ಕಾರ ಸ್ನೇಹಿತರೆ, Tech Meti Kannada YouTube ಚಾನಲ್ಗೆ ಸ್ವಾಗತ. ನೀವು ನಿಮ್ಮ ಸ್ಮಾರ್ಟ್ಫೋನ್ ಅಥವಾ ಕಂಪ್ಯೂಟರ್ನ ಯೂಸ್ ಮಾಡಿಕೊಂಡು ಆನ್ಲೈನಲ್ಲಿ ಪಾಸ್ಪೋರ್ಟ್ನ ಹೇಗೆ APPLY ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಮೂರು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನಿಮಗೆ ಹತ್ತರಿಂದ ಹನ್ನೆರಡು ದಿನದಲ್ಲಿ ನಿಮ್ಮ ಪಾಸ್ಪೋರ್ಟು ನಿಮ್ಮ ಕೈಯಲ್ಲಿರುತ್ತೆ. ಮೊದಲನೇದಾಗಿ ನಿಮ್ಮ ಹತ್ರ S S L C marks card, ಎರಡನೇದು ಆಧಾರ್ ಕಾರ್ಡು, ಮೂರನೇದು ಪಾನ್ ಕಾರ್ಡು. ಒಂದು ವೇಳೆ ನಿಮ್ಮ ಹತ್ರ S S L C marks card ಇಲ್ಲ ಅಂತ ಹೇಳಿದ್ರೆ ಬರೀ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಯೂಸ್ ಮಾಡಿಕೊಂಡು APPLY ಮಾಡ್ಬೋದು. ಬನ್ನಿ ಯಾವ ರೀತಿ APPLY ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ನಿಮ್ಮ ಬ್ರೌಸರ್ ಓಪನ್ ಮಾಡಿ, ನಂತರ ಪಾಸ್ಪೋರ್ಟ್ ಸೇವಾ ಅಂತೇಳಿ ಟೈಪ್ ಮಾಡಿ. ಇದರಲ್ಲಿ ನಿಮಗೆ ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡಿ, ಪಾಸ್ಪೋರ್ಟ್ ಸೇವಾ. ನೆಕ್ಸ್ಟ್ ಈ ಥರ ಒಂದು ಪಾಪಪ್ ಓಪನ್ ಆಗುತ್ತೆ, ಅದನ್ನು ಕ್ಲೋಸ್ ಮಾಡಿ. ನಂತರ ನಾವು ಲಾಗಿನ್ ಮತ್ತು ರಿಜಿಸ್ಟರ್ ಅಂತೇಳಿ ಎರಡು ಆಪ್ಷನ್ ಇದೆ. ನಾವು ನ್ಯೂ ಯೂಸರ್ ಆಗಿರೋದ್ರಿಂದ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಎರಡು ಆಪ್ಷನ್ ಬರುತ್ತೆ ನಿಮಗೆ, ಸಿ ಪಿ ವಿ ಡೆಲ್ಲಿ ಮತ್ತು ಪಾಸ್ಪೋರ್ಟ್ ಆಫೀಸ್ ಅಂತೇಳಿ. ಸೊ ನಾವು ಪಾಸ್ಪೋರ್ಟ್ ಆಫೀಸ್ನ ಸೆಲೆಕ್ಟ್ ಮಾಡಬೇಕು. ಹಾಗೆ ನಾವು ಎಲ್ಲಿಂದ APPLY ಮಾಡ್ತಾಯಿದ್ದೀವಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬ್ಯಾಂಗ್ಳೂರು ಅಂತ ಸೆಲೆಕ್ಟ್ ಮಾಡಿದ್ದೀವಿ. ನಂತರ ಇಲ್ಲಿ ನಿಮ್ಮ ಫುಲ್ ನೇಮನ್ನು ಎಂಟ್ರಿ ಮಾಡಿ. ನಂತರ ಇಲ್ಲಿ ನಿಮ್ಮ ಮೇಲ್ I ಡಿನ ಎಂಟ್ರಿ ಮಾಡಿ. ಮತ್ತು ಇಲ್ಲಿ ನಿಮ್ಮ ಮೇಲ್ I ಡಿನ ಲಾಗಿನ್ I D ಆದರೆ ಯೂಸ್ ಮಾಡ್ಬೋದು, ಅಥವಾ ನಿಮ್ಮದೇ ಓನಾಗಿ I D ಆದರೂ ಕ್ರಿಯೇಟ್ ಮಾಡ್ಬೋದು. ನನ್ನ ಕೇಸಲ್ಲಿ ನಾನು ಓನ್ I ಡಿನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಗಿನ್ I D ನೀವು ಎಂಟ್ರಿ ಮಾಡಿದ್ಮೇಲೆ ಚೆಕ್ ಅವೈಲಬಿಲಿಟಿನ ಚೆಕ್ ಮಾಡಿ. ಒಂದು ವೇಳೆ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ನೀವು. ಯೂಸರ್ ಅವೈಲಬಿಲಿಟಿ ಇದೆ ಇಲ್ಲಿ. ನಂತರ ಇಲ್ಲಿ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕು. ಪಾಸ್ವರ್ಡ್ನ ಯಾವ ರೀತಿ ಸೆಟ್ ಮಾಡ್ಕೋಬೇಕು ಅಂತೇಳಿ ನಿಮಗೆ ಸೈಡಲ್ಲಿ ಕೊಟ್ಟಿದ್ದೀನಿ ನೋಡಿ, ಅದೇ ಥರ ಸೆಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಮೇಲ್ I D ಕೊಟ್ಟಿದ್ರಲ್ವ, ಅದಕ್ಕೊಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರ್ ಮಾಡಬೇಕಾಗತ್ತೆ. ಒ ಟಿ ಪಿನ ಎಂಟ್ರ್ ಮಾಡಿ ಕಂಪ್ಲೀಟ್ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ನಂತರ ಬ್ಯಾಕ್ ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಲಾಗಿನ್ I ಡಿನ ಎಂಟ್ರ್ ಮಾಡಿ. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೀವು ಆವಾಗಲೇ ಕೊಟ್ಟಿರುವಂಥ ಪಾಸ್ವರ್ಡ್ನ ಎಂಟರ್ ಮಾಡಿ.
ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫ್ರೆಶ್ ಪಾಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಕಿಪ್ now ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಪ್ಲೈಯಿಂಗ್ ಫಾರ್ ಫ್ರೆಶ್ ಪಾಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ಮತ್ತು ಟೈಪ್ ಆಫ್ ಅಪ್ಲಿಕೇಶನ್ ಬಂದ್ಬಿಟ್ಟು ಎರಡು ಥರ ಇರುತ್ತೆ, ನಾರ್ಮಲ್ ಮತ್ತು ತತ್ಕಲ್ಲು. ನಾರ್ಮಲ್ ಮತ್ತು ತತ್ಕಲ್ಗೆ ಬಂದ್ಬಿಟ್ಟು ಫೀಸ್ ವೇರಿಯೇಷನ್ ಇರುತ್ತೆ. ನಾರ್ಮಲ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಆದರೆ ತತ್ಕಲ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಸೊ ಇದರಲ್ಲಿ ನಾನು ನಾರ್ಮಲ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಟೈಪ್ ಆಫ್ ಪಾಸ್ಪೋರ್ಟ್ ಬುಕ್ಲೆಟ್ ಅಂತಿದೆ, ಅದು ತರ್ಟಿ ಸಿಕ್ಸ್ ಪೇಜಸ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸಿಕ್ಸ್ಟಿ ಪೇಜಸ್ಗೆ ಇನ್ನೊಂದು ಫೈವ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ನಂತರ ಇಲ್ಲಿ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಆವಾಗ ನಿಮಗೆ next page applicant details page open ಆಗುತ್ತೆ. ಇದರಲ್ಲಿ ನೀವು ಇದರಲ್ಲಿ ಗಿವನ್ ನೇಮ್ ಮತ್ತು ಸರ್ ನೇಮ್ ಅಂತೇಳಿರುತ್ತೆ. Given name first name entry ಮಾಡಿ, ಸರ್ ನೇಮ್ ಇದ್ದರೆ ಸರ್ ನೇಮ್ ಎಂಟ್ರಿ ಮಾಡಿ. ನಂತರ ಇಲ್ಲಿ ಜೆಂಡರ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಇರೋ ಹೆಸರು ಬಿಟ್ಟು ಬೇರೆ ಹೆಸರು ಏನಾರು ಇದೆಯಾ ಅಂತ ಹೇಳಿದೆ, ಅದನ್ನು ನೋ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಮಿಡಲಲ್ಲಿ ಯಾವಾಗಾದರೂ ನೇಮ್ ಚೇಂಜ್ ಮಾಡಿದ್ದೀರಾ ಅಂತ ಕೇಳ್ತಾ ಇದೆ, ಸೊ ನೋ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ನೀವು ನಿಮ್ಮ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಪ್ಲೇಸ್ ಆಫ್ ಬರ್ತ್ ಅಂತೇಳಿದೆ, ಇದನ್ನು ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಮೆರಿಟಲ್ ಸ್ಟೇಟಸ್ ಕೇಳ್ತಾ ಇದೆ, ಸಿಂಗಲ್ ಮ್ಯಾರಿಡ್ ಅಂತೇಳಿ. ಮ್ಯಾರಿಡ್, ನನ್ನ ಕೇಸಲ್ಲಿ ಮ್ಯಾರಿಡ್ ಮ್ಯಾರಿಡ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ is your place of birth out of India ಅಂತಿದೆ, ನೋ ಅಂತ ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸಿಟಿಜನ್ಶಿಪ್ ಆಫ್ ಇಂಡಿಯಾ ಬೈ ಅಂತಿದೆ, ಬೈ ಬರ್ತ್ ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಪಾನ್ ಕಾರ್ಡ್ ಡೀಟೇಲ್ ಎಂಟ್ರ್ ಮಾಡ್ಬೋದು, ಇಲ್ಲ ವೋಟರ್ I D detail ಕೂಡ ಎಂಟ್ರ್ ಮಾಡ್ಬೋದು, ಇದು ಆಪ್ಷನಲ್ಲು. ನೆಕ್ಸ್ಟ್ ಇಲ್ಲಿ ನೀವು ಎಂಪ್ಲಾಯ್ಮೆಂಟ್ ಟೈಪ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದಾದಮೇಲೆ is either your parent government servant ಅಂತಿದೆ, ಎಸ್ ಇದ್ದರೆ ಎಸ್ಸು, ನೋ ಇದ್ದರೆ ನೋ. ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಇಲ್ಲಿ ಟೆಂತ್ ಆ್ಯಂಡ್ ಎಬೋ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ is applica applicant eligible for non E C R category ಅಂತ ಇದೆ, ಅದರಲ್ಲಿ ಎಸ್ ಅಂತ ಆಟೋಮೆಟಿಕ್ ಅದೇ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ವಿಸಿಬಲ್ ಮಾರ್ಕ್ ಏನಾರು ಇದ್ದರೆ ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಮತ್ತು I agree ಮೇಲೆ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರು, ರೆಫರೆನ್ಸ್ ನಂಬರ್ ನಿಮಗೆ ಜನ್ರೇಟ್ ಆಗಿದೆ. ಅದಾದಮೇಲೆ ನಿಮಗೆ ಇಲ್ಲಿ ಫ್ಯಾಮಿಲಿ ಡೀಟೇಲ್ ಎಂಟ್ರಿ ಮಾಡಬೇಕಾಗುತ್ತೆ. ಫ್ಯಾಮಿಲಿ ಡೀಟೇಲಲ್ಲಿ ಫಾದರ್ ನೇಮು ಮತ್ತು ಸರ್ನೇಮ್ ಇದ್ದರೆ surname, mother name, mother name surname ಇದ್ದರೆ ಸರ್ನೇಮ್ ಎಂಟ್ರಿ ಮಾಡಬೇಕು. ನಂತರ ಲೀಗಲ್ ಗಾರ್ಡಿಯನ್ ಯಾರಾದ್ರು ಇದ್ದರೆ ಲೀಗಲ್ ಗಾರ್ಡಿಯನ್ದು ಎಂಟ್ರಿ ಮಾಡಬೇಕಾಗತ್ತೆ. So next spouse, husband or ವೈಫದು name and surname ಇದ್ದರೆ ಸರ್ನೇಮ್ ಮೇಲೆ ಎಂಟ್ರಿ ಮಾಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ನ ಎಂಟ್ರಿ ಮಾಡಬೇಕಾಗತ್ತೆ. ಮೊದಲನೇದಾಗಿ ನಿಮಗೆ "Is your parent address out of India" ಅಂತಿದೆ. ಅದನ್ನು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಅಡ್ರೆಸ್ಸನ್ನು ಟೈಪ್ ಮಾಡಿ. ನಂತರ ಇಲ್ಲಿ ನಿಮ್ಮ ಪಿನ್ ಕೋಡ್ನ ಎಂಟ್ರಿ ಮಾಡಿ. ನಂತರ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡಿ, ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ ಮತ್ತು ಪೊಲೀಸ್ ಸ್ಟೇಷನ್ನ ಸೆಲೆಕ್ಟ್ ಮಾಡಿ. ಅದೇ ಪೊಲೀಸ್ ಸ್ಟೇಷನ್ನಲ್ಲಿ ನಿಮ್ಮ ವೆರಿಫಿಕೇಷನ್ ಅನ್ನೋದಾಗುತ್ತೆ. ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಇಮೇಲ್ I ಡಿನ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ "Is permanent address available" ಅಂತಿದೆ. ಎಸ್ ಆದರೆ ಎಸ್ ಅಂತ ಕ್ಲಿಕ್ ಮಾಡಿ, ನೋ ಅಂತ ನೋ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ "Is your permanent address same as a present address" ಅಂತೇಳಿ ಇದೆ. ಅದನ್ನು ನೀವು ಎಸ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ನೋ ಆದರೆ ನೋ ಅಂತ ಕ್ಲಿಕ್ ಮಾಡಿ. ನೋ ಅಂತ ಕ್ಲಿಕ್ ಮಾಡಿದ್ರೆ ನೀವು ಪ್ರೆಸೆಂಟ್ ಅಡ್ರೆಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನನ್ನ ಕೇಸಲ್ಲಿ ಬಂದು ಎಸ್ ಅಂತಿದೆ, ಎಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅದಾದಮೇಲೆ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತೇಳಿ. ಇದರಲ್ಲಿ ನೀವು emergency contact persons name, address ಮತ್ತು ಫೋನ್ ನಂಬರು, ಮೇಲ್ I ಡಿನ ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆರ್ ನಿಮ್ಮ ಫ್ರೆಂಡ್ಸ್ದು, ಯಾರ್ದು ರಿಲೇಟಿವ್ಸ್ದು ಯಾರ್ದಾದರೂ ಎಂಟ್ರಿ ಮಾಡ್ಬೋದು. ನಂತರ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಕೆಲವೊಂದು ಕ್ವಶನ್ಗಳಿರುತ್ತೆ ನಿಮಗೆ. Have have you ever held hold any identity certificate ಅಂತೇಳಿದೆ. ಇದು ನಾರ್ಮಲಿ ಬಂದು ಟಿಬೇಟಿಯನ್ ಆರ್ ಸ್ಟೇಟ್ಲೆಸ್ ಪೀಪಲ್ಗೆ ಕೊಡುವಂಥ ಸರ್ಟಿಫಿಕೇಟು. ಸೊ ನೋ ಅಂತ ಕೊಡ್ತಾ ಇದ್ದೀನಿ. ಅದಾದಮೇಲೆ ನಿಮಗೆ details of previous current diplomatic official passport ಅಂತೇಳಿದೆ. ಅದರಲ್ಲಿ ಡೀಟೇಲ್ಸ್ not available ಅಂತ ಕೊಡ್ತಾ ಇದ್ದೀನಿ. ಅದಾದಮೇಲೆ ನಿಮಗೆ "Have you ever applied for passport" ಅಂತಿದೆ. ಅದನ್ನು ನೋ ಅಂತ ಕೊಡ್ತಾ ಇದ್ದೀನಿ. ನಂತರ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಅದರ್ ಡೀಟೇಲ್ಸ್ ಅಂತೇಳಿ ಓಪನ್ ಆಗುತ್ತೆ. ಇದರಲ್ಲಿ ಕೆಲವೊಂದು ಕ್ವಶನ್ಗಳಿರುತ್ತೆ. ಇದರಲ್ಲಿ ಏನಂತ ಹೇಳಿದ್ರೆ ನಿಮಗೆ ಎನಿ ಕ್ರಿಮಿನಲ್ ಕೇಸಸ್ ಇದೆಯಾ ಅಂತೇಳಿ, ಕೋರ್ಟ್ ಕೇಸಸ್ ಆದರೂ ಪೊಲೀಸ್ ಕೇಸಸ್. ಸೊ ಎಲ್ಲ ಡೀಟೇಲ್ಸ್ನ ಒಂದ್ಸರಿ ನೀವು ಕ್ಲೀನಾಗಿ ಓದಿ ಮತ್ತು ಎಸ್ ಆರ್ ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಅಂತ ಕ್ಲಿಕ್ ಮಾಡಿಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ಇಲ್ಲಿ ನಿಮಗೆ ಪಾಸ್ಪೋರ್ಟ್ ಪ್ರಿವ್ಯೂ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಪಾಸ್ಪೋರ್ಟ್ ಯಾವ ರೀತಿ ಪ್ರಿಂಟ್ ಆಗುತ್ತೆ ಅಂತೇಳಿ ಅದನ್ನು ನೇಮು, ಸ್ಪೆಲ್ಲಿಂಗು, ಅಡ್ರೆಸ್ಸು ಎಲ್ಲ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀವು I agree ಅಂತ ಕ್ಲಿಕ್ ಮಾಡಿ. ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಡೀಟೇಲ್ಸ್ ವೆರಿಫಿಕೇಷನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಪ್ರೂಫ್ ಆಫ್ ಬರ್ತ್ ಮತ್ತು ಪ್ರೂಫ್ ಆಫ್ ಅಡ್ರೆಸ್ಸನ್ನು ಅದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಪ್ರೂಫ್ ಆಫ್ ಬರ್ತ್ಗೆ ನೀವು ಬರ್ತ್ ಸರ್ಟಿಫಿಕೇಟ್ ಅಥವಾ ಪ್ಯಾನ್ ಕಾರ್ಡ್ ಕೊಟ್ಟರು ನಡೆಯುತ್ತೆ. ಇಲ್ಲಿ ನಿಮಗೆ proof of present residential address ಅಂತಿದೆ. ಅದರಲ್ಲಿ ನೀವೇನಂದರೆ ಆಧಾರ್ ಕಾರ್ಡ್ ಆದರೂ ಕೊಡ್ಬೋದು, ಅಥವಾ ರೆಂಟಲ್ ಅಗ್ರಿಮೆಂಟ್ ಆದರೂ ಕೊಡ್ಬೋದು, ಅಥವಾ ಕರೆಂಟ್ ಬಿಲ್, ಗ್ಯಾಸ್ ಬಿಲ್ ಆ ಥರ ಕೊಡ್ಬೋದು. ಸೊ ನೀವು ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿಕೊಂಡಾಗ ಆಧಾರ್ ಕಾರ್ಡನ್ನ ಡಿಜಿ ಲಾಕರಿಂದ ನಿಮಗೆ ಆ್ಯಕ್ಸಸ್ ಕೊಡಬೇಕಾಗತ್ತೆ. ಅದಾದಮೇಲೆ ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಪ್ಲೇಸ್ನ ಎಂಟರ್ ಮಾಡಿ. ಡೇಟ್ ಆಟೋಮೆಟಿಕ್ ಅದೇ ತಗೊಳುತ್ತೆ. ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಸೇವ್ ಆದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲಿಕೇಶನ್ ಸಕ್ಸಸ್ಫುಲಿ ಫಾರ್ಮ್ ಓಪನ್ ಆಗುತ್ತೆ. ಅದರ ಮೇಲೆ ನೀವು next pay and scheduled appointment ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಪಿ ಎಸ್ ಕೆ ಪಾಸ್ಪೋರ್ಟ್ ಸೇವಾ ಕೇಂದ್ರ ಯಾವುದು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಲಾಲ್ಬಾಗ್, ಬೆಂಗಳೂರು ಲಾಲ್ಬಾಗನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಡೇಟು ಅವರೇ ಕೊಡ್ತಾರೆ ಮತ್ತು ಡೇಟ್, ಅಪಾಯಿಂಟ್ಮೆಂಟ್ ಡೇಟನ್ನು. ಸೊ ಇದರಲ್ಲಿ ಡೇಟ್ ಅವರೇ ಕೊಟ್ಟಿರ್ತಾರೆ. ಅದೇ ಡೇಟಿಗೆ ಬೇಕು ಅಂದರೆ ಡೇಟ್ ಇಟ್ಕೋಬೋದು, ಇಲ್ಲ ನಿಮಗೆ ಆ ಶೆಡ್ಯೂಲ್ಡಲ್ಲಿ ಆಗಲ್ಲ ಅಂತೇಳಿದರೆ ಡೇಟ್ನ ಬೇಕಾದ್ರೆ ರೀಶೆಡ್ಯೂಲ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಕೊಟ್ಕೋಬೋದು ನೀವು. ನೆಕ್ಸ್ಟ್ ಡೇಟಲ್ಲಿ ಯಾವತ್ತಿರುತ್ತೆ ಅಪಾಯಿಂಟ್ಮೆಂಟ್ ನೋಡಿಬಿಟ್ಟು. ಸೊ ನಾನು ಅದೇ ಡೇಟಲ್ಲಿ ಕಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಪೇಮೆಂಟ್, ಮೇಕ್ ಎ ಪೇಮೆಂಟ್ ಅಂತ ಆಪ್ಷನ್ ಬರುತ್ತೆ, ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಪೇಜಲ್ಲಿ ಇವಾಗ ನೀವು ಪೇ now ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಇದರಲ್ಲಿ ನೀವು ನೆಟ್ ಬ್ಯಾಂಕಿಂಗ್ ಅಥವಾ ನಿಮಗೆ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಅಥವಾ ಯು ಪಿ ಐ ಮೂಲಕನೂ ಪೇಮೆಂಟ್ ಮಾಡ್ಬೋದು. ನೆಕ್ಸ್ಟ್ ಪೇಮೆಂಟ್ ಆದಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇದರಲ್ಲಿ ಟ್ರ್ಯಾಕಿಂಗ್ ಎಲ್ಲ ಚೆಕ್ ಮಾಡ್ಬೋದು. ಪ್ರಿಂಟ್ ಪ್ರಿಂಟ್ ಅಪ್ಲಿಕೇಶನ್ ರೆಸಿಪ್ಟು ಮತ್ತು ನಿಮ್ಮ ಅಪಾಯಿಂಟ್ಮೆಂಟು, ಇದು ಮೇಯ್ನು. ಈ ಪೇಜಸ್ನ ನೀವು ಅಪಾಯಿಂಟ್ಮೆಂಟ್ ದಿನ ತಗೊಂಡು ಹೋಗಬೇಕಾಗತ್ತೆ. ಬ್ಯಾಚ್ ನಂಬರ್ ಮತ್ತು ನಿಮಗೆ ಟೈಮು, ಡೇಟು, ಶೆಡ್ಯೂಲ್ಡ್ ಅದು ಕೊಟ್ಟಿರ್ತಾರೆ ಇದರಲ್ಲಿ ನಿಮಗೆ.
ಸೊ ಒನ್ಸ್ ಪೇಮೆಂಟ್ ಸಕ್ಸಸ್ಫುಲ್ಲಿ ಆದಮೇಲೆ ನೀವು ತಗೊಂಡೋಗ್ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ ಅಂದರೆ original S S L C marks card, original Aadhaar card and original PAN card. ಹಾಗೆ ಇದ್ರ ಜೊತೆ ಎಲ್ಲನೂ ಒಂದು ಸೆಟ್ಟು ಜೆರಾಕ್ಸು. ಆಧಾರ್ ಕಾರ್ಡಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ರೀಸೆಂಟೆಡ್ ಈ ಈ Aadhaar card downloaded right tick mark ಇರುತ್ತಲ್ಲ, ಅದನ್ನು ಜೆರಾಕ್ಸ್ ತಗೊಂಡು ಹೋಗ್ಬೇಕಾಗತ್ತೆ. ಕಂಪಲ್ಸರಿ ಇದನ್ನು ಕೇಳ್ತಾರೆ. ಸೊ ಏನೇ ಡೌಟ್ ಇದ್ದರೂ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.